மாரி தினங்கி ஆர் அம்பேட் அதி நேற்று உபாத் திராவிடிகளை நேரம் பண்ணி கிரண் குமார் மூடி நகர அமைச்ச சதீஷ் பாலிகர் உபாத்திய உமேஷ் காம்பி பிரதான ஆகாஷ் குமார் மீனாட்சி அம்பி மயிலாட் அட்சிகலா உத்தித்தர சந்தர் ಜಿಲ್ಲಾ ಹಾಗೂ ನಗರ ಪದಾಧಿಕಾರಿಗಳನ್ನು ನೇಮಕ ಮಾಡಲಾಯಿತು ಬೀದರ್ ಜಿಲ್ಲೆಯಲ್ಲಿ ನಿರಂತರವಾಗಿ ದಲಿತರ ಮೇಲೆ ದೌರ್ಜನ್ಯಗಳನ್ನು ನಡೀತವೆ ಅಂತ ಕೆಲವೊಂದು ಕಡಿವಾಣ ಹಾಕಬೇಕು ಮತ್ತು ಸಾರ್ವಜನಿಕರಿಗೆ ಎಲ್ಲ ಇಲಾಖೆಗಳಿಂದ ಏನು ಸರ್ಕಾರಿ ಸೌಲಭ್ಯಗಳನ್ನು ದೊರಕ್ತವ ಅದು ದೊರಕಿಸುವ ನಿಟ್ಟಿನಲ್ಲಿ ಏನಾದ ಅಂಬೇಡ್ಕರ್ ಯೋಚನೆ ಕೆಲಸ ಹೇಳಿ ಇವತ್ತಿನ ಸಭೆಯಲ್ಲಿ ಚರ್ಚೆ ಮಾಡಿ ಎಲ್ಲ ಪದಾಧಿಕಾರಿಗಳಿಗೆ ಈ ಮೂಲಕ ತಿಳಿಸುವುದೇನೆಂದರೆ ನಮ್ಮ ಅಂಬೇಡ್ಕರ್ ಯೋಜನೆ ಸಾರ್ವಜನಿಕರ ಹಕ್ಕಿಗಾಗಿ ಹೋರಾಟ ಮಾಡುತ್ತದೆ ಅದರ ಸಲುವಾಗಿ ಏನೇ ಸಮಸ್ಯೆ ಇದ್ದರೂ ಕೂಡ ನೀವು ನಮ್ಮನ್ನು ಸಂಪರ್ಕಿಸಿದರೆ ನಿಮ್ಮ ಸಮಸ್ಯೆಯನ್ನು ನಾವು ಹಂತ ಹಂತವಾಗಿ ಅನ್ನೋದ ಬಗೆಹರಿಸಲಿಕ್ಕ ಬಗೆಹರಿಸ್ತೇವೆ ಅಂತ ಹೇಳಿ ಈ ಮೂಲಕ ತಮರೆ ಕೇಳಿಕೊಳ್ಳತೇನೆ ಒಂದು ಗಳೆ ಯುಗತಿನ ದಿವಸ ಜಿಲ್ಲಾ ಉಪಾಧ್ಯಕ್ಷರಾಗಿ ಲಕ್ಷ್ಮೀ ಮುಂತಾಂತವರನ್ನು ಅಂಬೇಡ್ಕರ್ ವೇಷನೆ ಐಕೆ ಮಾಡ लागले ಇದರ ಏನಾದ ಕಿರಣ್ ಗೋಡಿವರನ್ನು ನೇಮಕ ಮಾಡಲಾದಿ ಮಾಡ लागले ಚಾಕ और नौकरी देने में हम्म हम्म पर्दा में डाल